ಸಂಘಟನೆ ಮಾಡಲು ಹಿರಿಯರ ಆಶೀರ್ವಾದ, ಸಲಹೆ ಮುಖ್ಯ. ಮಕ್ಕಳಲ್ಲಿ ಯಕ್ಷಗಾನ ಕಲಿಸುವುದು ಕಷ್ಟದ ಕೆಲಸ. ಆದರೆ ಸಪ್ತಸ್ವರ ಸಂಸ್ಥೆಯವರು ಮಕ್ಕಳಲ್ಲಿ ಯಕ್ಷಗಾನದ ಬಗ್ಗೆ ಆಸಕ್ತಿ ಮೂಡಿಸಿ ಕಲಿಸುತ್ತಿರುವುದು ಸಂತಸ ತಂದಿದೆ ಎಂದು ಮಾಜಿ ಶಾಸಕ ಗಂಗಾಧರ್ ಭಟ್ ಅಭಿಪ್ರಾಯಿಸಿದರು. ಜೋಯ್ಡಾ ತಾಲೂಕಿನ ಯರಮುಖದಲ್ಲಿ ಕನ್ನಡ ಸಂಸ್ಕೃತಿ ಇಲಾಖೆ ಹಾಗೂ ಸಪ್ತಸ್ವರ ಸೇವಾ ಸಂಸ್ಥೆಯವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಯಕ್ಷಗಾನ ದಶಮಾನೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಶಾಸಕ ಗಂಗಾಧರ ಭಟ್ ಅವರು, ನಾನು ಜೋಯ್ಡಾ ಶಾಸಕನಾಗಿದ್ದಾಗ ಜೋಯ್ಡಾ ಹೇಗಿದೆಯೋ ಈಗಲೂ ಹಾಗೆಯೇ ಇದೆ. ರಸ್ತೆ, ಕೋರ್ಟ್, ಬಸ್ ಡಿಪೋ ಯಾವುದೂ ಸರಿಯಿಲ್ಲ. ಇಲ್ಲಿ ಶಿಕ್ಷಣದ ಕೊರತೆ ಇದೆ. ಎಲ್ಲಾ ಸಮಸ್ಯೆಗಳ ನಡುವೆ ಇಂತಹ ಕುಗ್ರಾಮದಲ್ಲಿ ಕಾರ್ಯಕ್ರಮ ನಡೆಸುತ್ತಿರುವುದು ಹೆಮ್ಮೆಯ ಸಂಗತಿ. ಆಗಿನ ಮುಖ್ಯಮಂತ್ರಿಗಳಾಗಿದ್ದ HD ಕುಮಾರಸ್ವಾಮಿಯವರು ಜೋಯ್ಡಾದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ತಂದರು. ಡಿಗ್ರಿ ಕಾಲೇಜು, ಡಿಪ್ಲೊಮೊ ಸೇರಿದಂತೆ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡಿದರು. ಪಕ್ಷ ಯಾವುದೇ ಇರಲಿ, ಸಮಾಜದ ಅಭಿವೃದ್ಧಿಗೆ ಎಲ್ಲರೂ ಕೈಜೋಡಿಸಬೇಕು. ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲಿ ಎಂದರು. ಈ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲ ಶಿವಾನಂದ ನಾಯ್ಕ್, ವಾರಪತ್ರಿಕೆಯ ಸಂಪಾದಕ ಸದಾನಂದ ದೇಶಪಾಂಡೆ ಅವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ನಂತರ ಮಂಗಲ ಆರ್ ಹೆಗಡೆಯವರು ಬರೆದ ಯಕ್ಷ ಅಮರ ಎನ್ನುವ ಪುಸ್ತಕ ಬಿಡುಗಡೆ ಮಾಡಲಾಯಿತು. ಮಂಗಲ ಆರ್ ಹೆಗಡೆಯವರು ಮಾತನಾಡಿ, ನನ್ನ ತಂದೆಯವರು ನನಗೆ ಸ್ಫೂರ್ತಿ. ಬಹಳ ವರ್ಷಗಳ ನನ್ನ ಕನಸು ಈಡೇರಿದೆ. ಭಾಗವತರಾದ ಆನಂದು ಅಗೇರ ಅವರಿಗೆ ವಂದನೆಗಳನ್ನು ಸಲ್ಲಿಸಿದರು. ವೇದಿಕೆಯಲ್ಲಿ ಅಮರ ಹೋಮ್ ಸ್ಟೇ ಮಾಲೀಕ RN Hegde, Dayanand Upadhya, Gajanan Bhat, Rekha Upadhya, Bharati Gajanan Hegde, ಭಾಗವತರಾದ ಆನಂದು ಅಗೇರ್, ಸಂಸ್ಥೆಯ ಅಧ್ಯಕ್ಷರಾದ ಸುಮಂಗಲ ದೇಸಾಯಿ ಇತರರು ಉಪಸ್ಥಿತರಿದ್ದರು. ನಂತರ ಅಂಕೋಲಾ ತಂಡದಿಂದ ವೀರ ಬರ್ಬರಿಕ ಎಂಬ ಯಕ್ಷಗಾನ ಪ್ರದರ್ಶನಗೊಂಡಿತು.
ರಂಗಯ ಮುರಾರಿ ಕೃಷ್ಣಯ್ಯ ಮುರಾರಿ ತಾತಯ್ಯ ತನ್ನತ.
Canara Plus News, Joida.